ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಸೊ ಯಾವುದೇ ರೀತಿಯಾದಂತಹ ಮನಿ ಸೇವಿಂಗ್ ಟಿಪ್ಸು ಅಲ್ಲ ಅಥವಾ ವ್ಲಾಗ್ಸು ಅಲ್ಲ. ನೀವು ನೋಡಿ ಈಗಾಗಲೇ ತಮ್ಮನೇಲಿ ನೋಡಿ ನಿಮಗೆ ಗೊತ್ತಾಗಿರ್ಬೋದು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಎಸ್ ಹೌದು, ತುಂಬ ಜನ ಫ್ಲೂಯೆಂಟಾಗಿ ಕೇಳ್ತಾ ಇದ್ದಿದ್ದಂತಹ ಕ್ವೆಶನ್ಸ್ ಅಂತ ಅಂದರೆ ಈ ಒಂದು ಕ್ವೆಶನು. ಯಾವ ಕ್ವೆಶನ್ನು ಅಂತ ನೋಡಿ ವಿಡಿಯೋ ಕಂಪ್ಲೀಟಾಗಿ ನೋಡಿ ಎಂಡ್ವರೆಗೂ ನಿಮಗೆ ಗೊತ್ತಾಗುತ್ತೆ. ಹಾಗೆ ನೀವಿನ್ನ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಸೊ ಬನ್ನಿ, ಇನ್ನು ತಡ ಮಾಡೋದು ಬೇಡ, ಯಾವ ಕ್ವೆಶನ್ನು ಎಲ್ಲ ಕೇಳ್ತಾ ಇರುವಂತಹದ್ದು ಅನ್ನೋದನ್ನ ಹೇಳ್ತೀನಿ. ಸೊ ಮೊದಲನೇದಾಗಿ ಎಲ್ಲಿ ವರ್ಕ್ ಮಾಡ್ತಾ ಇರೋದು ಅಂತ ನೀವು ಕೇಳ್ತಾ ಇದ್ದೀರಾ ತುಂಬ ಜನ. ಸೊ ನಾನು ವರ್ಕ್ ಮಾಡ್ತಾ ಇರೋದು ನಮ್ಮ ಓನ್ ಆಫೀಸೇ ಇದೆ. ಸೊ ಅಲ್ಲಿ ನಾನು ವರ್ಕ್ ಮಾಡ್ತಾ ಇರೋದು, ಮಾಡ್ತಿದ್ದಿದ್ದು. ಸೊ ಅದು ಒಂದು ಕ್ಲಿಯರ್ ಆಯಿತು. ಇನ್ನು ಎರಡನೇ ಕ್ವೆಶನ್ ಬಂತು ಅಂದರೆ ಈ ಒಂದು ಪರ್ಟಿಕ್ಯುಲರ್ ಕ್ವೆಶನ್ಗೋಸ್ಕರನೇ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಯಾವ ಒಂದು ವಿಡಿಯೋ, ಯಾವುದು ಒಂದು ಆ ಕ್ವೆಶನ್ನು ಅಂತ ಅಂದರೆ, ನಿಮ್ಮ ಮನೆಯಲ್ಲಿ ನಿಮಗೆ ಯೂಟ್ಯೂಬ್ ವಿಡಿಯೋ ಮಾಡಲಿಕ್ಕೆ ಸಪೋರ್ಟ್ ಇದೆಯಾ ಅಂತ. ಆಲ್ಮೋಸ್ಟ್ ಒಂದು ಇನ್ಕಮ್ ಅಂತ ಬರೋವರೆಗೂ ಅಥವಾ ಅದರಿಂದ ಏನಾದರೂ ಗಳಿಸೋವರೆಗೂ ಮನೇಲಿ ಯಾರು ಕೂಡ ಯಾರಿಗೂ ಸಪೋರ್ಟ್ ಮಾಡಲ್ಲ. ಏನೋ ಮಾಡ್ತಾ ಇದ್ದಾರೆ ಮಾಡ್ಕೊಳ್ಳಿ ಅಂತ ಬಿಡ್ತಾರೆ. ಮೆಂಟಲಿ ಆಗಲಿ ಫಿಸಿಕಲಿ ಆಗಲಿ ಯಾವಾಗ ಒಂದು ಕೆಲಸಕ್ಕೆ ಒಬ್ಬ ವ್ಯಕ್ತಿ ಕೆಲ್ ಸಪೋರ್ಟ್ ಮಾಡ್ತಾನೆ ಅಂತ ಅಂದರೆ ಅದರಿಂದ ಏನಾದ್ರು ಬರ್ತಿದೆ ಅಂತ ಅಂದಾಗ ಮಾತ್ರ, ಬರ್ತಿದೆ ಅಂತ ಹೇಳಿದಾಗ ಮಾತ್ರ. ಅದರಲ್ಲೂ ನನ್ನ ಒಂದು ಚಾನಲ್ ಏನಾಗಿತ್ತು, ಫ್ಲಾಪ್. ಫ್ಲಾಪ್ ಅಂದರೆ ಏನಿಲ್ಲ, ವ್ಯೂಸ್ ಚೆನ್ನಾಗಿತ್ತು, ಸಬ್ಸ್ಕ್ರೈಬರ್ಸ್ ಕೂಡ ಚೆನ್ನಾಗಿದ್ರು. ಸೊ ಹೇಗೆ ಅಂತ ಅಂದರೆ ಆ್ಯಡ್ಸ್ ಆ್ಯಂಡ್ ಕೋಡ್ ಏನು ಬರುತ್ತೆ ಅದನ್ನು ನಾನು ಒನ್ ಟೈಮ್ ಮಿಸ್ ಮಾಡ್ಕೊಂಡಿದ್ದೆ. ಮತ್ತೆ ಸೆಕೆಂಡ್ ಟೈಮ್ ನನ್ನ ನಾನು ಅದಕ್ಕೆ ಅಪ್ಲೈ ಮಾಡಿದೆ ಅಂತ ಅಂದಾಗ ಅದಕ್ಕೆ ಕ್ರೈಟೀರಿಯಾ ಏನಿರುತ್ತೆ, thousand subscribers, four thousand watch hours ಏನಿತ್ತು ಆ ಒಂದು ಕ್ರೈಟೀರಿಯಾದಲ್ಲಿ ನಾನು ಇನ್ನೂ ಸ್ಟಿಲ್ ಅದರಲ್ಲೇ ಸ್ಟಕ್ ಆಗಿದ್ದೀನಿ ಆ ಚಾನಲಲ್ಲಿ. ಸೊ ಅದೆಲ್ಲ ಬೇಡ, ಈ ಇರೋ ಚಾನಲ್ನೇ ಅಪ್ ಮಾಡೋ ಬದಲು ಸೊ ಅದ್ರ ಅದಕ್ಕೆ ಪಾಸ್ವರ್ಡು ಏನು ಕೊಟ್ಟಿದ್ದೆ ಅದು ಸ್ವಲ್ಪ ನನಗೆ ಮರ್ತೋಗಿತ್ತು ಆ ಟೈಮಲ್ಲಿ. ಸೊ ಹಾಗಾಗಿ ಇನ್ನೊಂದು ಚಾನಲ್ನ ನಾನು ಓಪನ್ ಮಾಡಿ ನಾನು ಈ ಚಾನಲ್ನ ನಾನು ರನ್ ಮಾಡ್ತಾ ಇರೋದು. ಅದರಲ್ಲಿ ಮೇನ್ ರೀಸನ್ ಏನಪ್ಪ ಅಂತಂದರೆ ಫ್ಯಾಮಿಲಿಯಲ್ಲಿ ತುಂಬ ಜನ ಎಲ್ಲೋದ್ರೂ ಬ್ಯಾಕ್ ಸೈಡ್ ನಿಂತ್ಕೊಂಡು ಕಮೆಂಟ್ ಮಾಡೋದು, ಅದು ತುಂಬ ಜನ ಮಾಡ್ತಾಯಿದ್ರು ಆ ಚಾನಲ್ನಲ್ಲಿ. ಆಲ್ಮೋಸ್ಟ್ ಎಲ್ಲ ರಿಲೇಟಿವ್ಸ್ಗೆಲ್ಲ ಗೊತ್ತು ಆ ಚಾನಲು. ಸೊ ಹಾಗಾಗಿ ಒಂದು ಸ್ವಲ್ಪ ಅಪ್ ಆಗೋವರೆಗೂ, ಒಂದು ಚಾನಲ್ ಅಪ್ ಆಗೋವರೆಗೂ ನನ್ನ ಯೂಟ್ಯೂಬ್ ಸಜೆಷನ್ ಅಂತಲೇ ನೀವು ಯಾರಾದ್ರು ಯೂಟ್ಯೂಬರ್ಸ್ ಇದ್ದರೆ ದಯವಿಟ್ಟು ನಿಮ್ಮ ಫ್ಯಾಮಿಲಿಯವ್ರಿಗೆ ಮಾತ್ರ ಚಾನಲ್ ಲಿಂಕ್ನ ನೀವು ಕಳಿಸ್ಬೇಡಿ. ಯಾಕಂದರೆ ಒಳ್ಳೆ ರೀತಿ ಎನ್ಕರೇಜ್ ಮಾಡಿದ್ರೆ ಅದು ಒಂಥರ, ಬಟ್ ಅವರು ಒಳ್ಳೆ ರೀತಿ ಹೇಳಲ್ಲ, ಚುಚ್ಚಿ ಚುಚ್ಚಿ ಮಾತಾಡೋ ಥರ ಹೇಳ್ತಾರೆ. ನನಗೆ ತುಂಬ ಜನ ಹೇಳಿದ್ದಾರೆ, ಫಾರ್ ಎಕ್ಸಾಂಪಲ್, ನಾನು ಸೇವಿಂಗ್ ಟಿಪ್ಸ್ ಎಷ್ಟೊಂದು ಹಾಕ್ತಾ ಇರ್ತೀನಿ, ಅದಕ್ಕೆ ಕೂಡ ಕಿಂಡಲ್ ಮಾಡೋ ಥರ ಹೇಳಿದ್ದಾರೆ. ನೀನು ಸೇವಿಂಗ್ ಟಿಪ್ಸ್ನೆಲ್ಲ ನೋಡಿದ್ದೀನಿ, ಆ ಥರ ಎಲ್ಲ ಒಂಥರ ಹರ್ಟ್ ಆಗುತ್ತೆ ಅದನ್ನು ಕೇಳಿದಾಗ, ಬಟ್ ಕೇರ್ ಮಾಡಲ್ಲ, ಅಲ್ಲೇ ಕೇಳಿ ಅಲ್ಲೇ ಬಿಟ್ಬಿಟ್ಟು ಬರ್ತೀನಿ. ಸೊ ಆ ಥರ ಎಲ್ಲ ಕೇಳೋ ಕೆಲವೊಬ್ಬರು ಜನರು ನೆಗೆಟಿವ್ ಪೀಪಲ್ಸ್ ಆ ಒಂದು ಚಾನಲಲ್ಲಿ ಇದ್ದರು. ಆಮೇಲೆ ಮತ್ತೆ ಆ ಕ್ರೈಟೀರಿಯಾ ಎಲ್ಲ ರೀಚ್ ಮಾಡೋ ಬದಲು ಹೊಸದಾಗೆ ಒಂದು ಚಾನಲ್ನ ಕ್ರಿಯೇಟ್ ಮಾಡಿ ನಾನು ಏನು ಅನ್ನೋದು ನಾನು ತೋರಿಸ್ಬೇಕಾಗಿತ್ತು. ಹಾಗೆ ಹಳೆ ಚಾನಲಲ್ಲಿ ಯಾವ ರೀತಿಯಾದಂತಹ ವಿಡಿಯೋ ಮಾಡಬೇಕಿತ್ತು ಅಂತ ಅಂದರೆ ಒಂದು ಸ್ವಲ್ಪ ಬೌಂಡ್ರೀಸ್ ಇತ್ತು. ಆ ಹಳೆ ಚಾನಲಲ್ಲಿ ಬೌಂಡ್ರೀಸ್ ಹಾಕೊಂಡೇ ನಾನು ಮಾಡಬೇಕಾಗಿರ್ತಿತ್ತು. ಇಂಥ ವಿಡಿಯೋಸೇ ಮಾಡಬೇಕು, ಅವ್ರು ನೋಡಿದ್ರೆ ಏನಂತಾರೋ ಇವ್ರು ನೋಡಿದ್ರೆ ಏನಂತಾರೋ ಅನ್ನುವಂತಹ ಬೌಂಡ್ರೀಸ್ ತುಂಬ ಇತ್ತು. ಓಕೆನಾ? ಏನಾದ್ರು ಒಂದು ಪಾತ್ರೆ ತೊಳೆಯೋದು ಹಾಕಿದೆ ಅಥವಾ ಏನಾದ್ರು ನನ್ನ ರುಟೀನ್ ಏನಿದೆ ಅದನ್ನು ಹಾಕಿದ್ರೆ ಎಲ್ಲರೂ ಕಮೆಂಟ್ ಮಾಡೋರೇ ಆಗ್ಬಿಟ್ಟಿದ್ರು. ಆ ಪಾತ್ರೆ ತೊಳೆಯೋದು ಹಾಕ್ತಾಳೆ, ಕಸ ಗುಡ್ಸೋದು ಹಾಕ್ತಾಳೆ, ಈ ರೀತಿಯಾದಂತಹ ಬ್ಯಾಕ್ ಸೈಡ್ ಕಮೆಂಟ್ ತುಂಬ ಇರ್ತಿತ್ತು. ಸೊ ಅದಕ್ಕೋಸ್ಕರ ಹೊಸದನ್ನೇ ಕ್ರಿಯೇಟ್ ಮಾಡಿ ನಾನು ನನ್ನ ಬೌಂಡ್ರಿನೇ ತೆಗೆದು ಬಿಡೋಣ ಅಂತ ಅಂದ್ಬಿಟ್ಟು ನಾನು Beautiful Life channel ಏನಿದೆ ಅದನ್ನು ನಾನು ಕ್ರಿಯೇಟ್ ಮಾಡಿದ್ದು ಇದೇ ಮೇನ್ ರೀಸನು. ನೀವು ಸ್ಟಾರ್ಟಿಂಗಿಂದ ನೋಡ್ಬೋದು ತುಂಬ ರುಟೀನ್ಸ್ ನಾನು ಹೇಗೆ ಯೂಸ್ ಟು it, ನಾನು ವ್ಲಾಗ್ ಇಲ್ಲದೆ ನಾನಿಲ್ಲ, ನಾನಿಲ್ಲದೆ ವ್ಲಾಗ್ ಇಲ್ಲ, ಆ ಥರ ನಾನು ಸ್ಟಾರ್ಟಿಂಗೆಲ್ಲ ಹಾಕ್ತಾ ಇದ್ದಿದ್ದು. ಹಾಕ್ತಾ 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 ಬೆಳೀತು. ಸಪೋರ್ಟ್ ಬಂತು ಅಂತ ಅಂದರೆ ಆ್ಯಕ್ಚುಲಿ ಈ ಸೆಕೆಂಡ್ ಚಾನಲ್ ಏನಿದೆ ಅದನ್ನು ನಾನು ಸ್ಟಾರ್ಟ್ ಮಾಡಿದಾಗ ನಾವು ಊರಲ್ಲೂ ಕೂಡ ಮನೇನ ಸ್ಟಾರ್ಟ್ ಮಾಡಿದ್ವಿ. ಸೊ ಆಲ್ಮೋಸ್ಟ್ ಹಸ್ಬೆಂಡು ಅಲ್ಲಿ ಇಲ್ಲಿ ಓಡಾಡೋದು ಅದು ಜಾಸ್ತಿ ಇತ್ತು. ಸೊ ಇದ್ರ ಮೇಲೆ ಕಾನ್ಸಂಟ್ರೇಟ್ ಕಮ್ಮಿ ಮಾಡೋರು ಅವರು. ನಾನು ಯೂಟ್ಯೂಬ್ ಏನೋ ಮಾಡ್ಕೋತಾಳೆ ಅಂತ ಅಂದ್ಬಿಟ್ಟು ಸುಮ್ಮನಾಗೋರು. ನಾನು ಮಕ್ಕಳನ್ನೆಲ್ಲ ನೋಡಿಕೊಂಡು ನೋಡಿಕೊಂಡು ಸಿಕ್ಕಾಪಟ್ಟೆ ಫ್ರಸ್ಟ್ರೇಟ್ ಆಗಿ ಹೋಗ್ಬಿಡ್ತಿದ್ದೆ. ಏನು ಮಾಡೋದು ಏನು ಮಾಡೋದು ಅಂತ ಅಂದ್ಬಿಟ್ಟು ಫುಲ್ ತಲೆ ಕೆಡಿಸ್ಕೊಂಡು ನಾನು ಯೂಟ್ಯೂಬ್ನ ಮತ್ತೆ ರೀಸ್ಟಾರ್ಟ್ ಮಾಡಿದೆ ಹೊಸ ಚಾನಲಲ್ಲಿ. ಅದು ಯಾವ ರೀತಿಯಾಗಿರಬೇಕು ಅಂತಂದರೆ ನನ್ನ ಹ್ಯಾಪಿ ಒಂದು ಮೂಮೆಂಟ್ನ ಹಾಕಬೇಕು, ಸ್ಯಾಡ್ ಆಗಿರುವಂತಹ ಒಂದು ಮೂಮೆಂಟನ್ನು ಕೂಡ ನಾನು ಹಾಕಬೇಕು. ಎಷ್ಟೋ ಜನ ತಾಯಿದಿರಿಗೆ ಅದು ಹೆಲ್ಪ್ ಆಗುತ್ತೆ. ಇಲ್ಲ ನಾನು ಒಬ್ಬಳೇ ಕಷ್ಟಪಡ್ತಾ ಇರೋದು ಅನ್ನೋ ಬದಲು ಇನ್ನೊಬ್ಳು ನನ್ನ ಥರನೇ ಕಷ್ಟಪಡ್ತಿದ್ದಾಳೆ, ಅವಳು ಸ್ಟ್ರಾಂಗ್ ಆಗಿದ್ದಾಳೆ, ಅದೇ ರೀತಿ ನಾನು ಸ್ಟ್ರಾಂಗ್ ಆಗಬೇಕು ಅನ್ನುವಂಥ ಮೈಂಡ್ಸೆಟ್ ಎಷ್ಟೋ ಜನ ಹೌಸ್ ವೈಫ್ಗೆ ಬರುತ್ತೆ. ನಾನು ಕೂಡ ಎಷ್ಟೋ ಯೂಟ್ಯೂಬರ್ಸ್ನ ನೋಡೇ ಕಲ್ತಿದ್ದು. ಸೊ ಹಾಗಾಗಿ ಆ ಒಂದು ಚಾನಲ್ನಲ್ಲಿ ಪ್ರತಿಯೊಂದು ಹಾಕ್ತಾ ಇದ್ದೆ. ಬಟ್ ಅದರಲ್ಲೆಲ್ಲ ಕ್ರೈಟೀರಿಯಾ ಎಲ್ಲ ರೀಚ್ ಆಗಿದೆ. ಪೇಮೆಂಟು ಇನ್ನೇನು ಸದ್ಯದಲ್ಲೇ ಬರೋದಿದೆ, ಬಂದ ತಕ್ಷಣನೇ ಹೇಳ್ತೀನಿ. ಈಗ ಸದ್ಯಕ್ಕೆ ಎಷ್ಟು ಏನು ಅನ್ನೋದನ್ನ ಸದ್ಯಕ್ಕಂತೂ ರಿವೀಲ್ ಮಾಡಲ್ಲ, ಸದ್ಯದಲ್ಲೇ ಬರುತ್ತೆ, ಅದಂತೂ ಹೌದು ಹೇಳ್ತೀನಿ, ಓಕೆನಾ. ಆಮೇಲೆ ಇನ್ನೊಂದು ಏನು ಅಂತ ಅಂದರೆ ಮನೇಲಿ ಸಪೋರ್ಟ್ ಸಿಗ್ತಾ ಇದೆಯಾ ಅಂತ ತುಂಬ ಜನ ಕೇಳ್ತಾಯಿದ್ರು. ಹಂಡ್ರೆಡ್ಗೆ ಒನ್ ಒನ್ ಪರ್ಸೆಂಟ್ ಸಿಗ್ತಿದೆ ಅಷ್ಟೆ. ವಿಡಿಯೋ ಮಾಡೋಕ್ಕೆ ಬಿಡ್ತಾರಲ್ಲ ಅದೇ ಸಪೋರ್ಟ್ ಅನ್ಕೋಬೇಕಷ್ಟೆ.
ಫಿಸಿಕಲಿ ಆಗಲಿ ಮೆಂಟಲಿ ಆಗಲಿ ನೀನು ಮಾಡು, ಚೆನ್ನಾಗಿ ಮಾಡ್ತೀಯ ಅಂತ ಎಲ್ಲೂ ಯಾರ ಮನೇಲೂ ಹೇಳಲ್ಲ. ಇನ್ ಕೇಸ್ ಹೇಳಿದ್ರು ಅಂತ ಅಂದರು ಅವರಷ್ಟು ಲಕ್ಕಿ ಇನ್ಯಾರೂ ಇಲ್ಲ ಅಂತಲೇ ಅನ್ಬೋದು. ಮನೇಲಿ ಹಸ್ಬೆಂಡ್ಸ್ ಆಗಿರ್ಬೋದು, ಮನೆಯವರಾಗಿರ್ಬೋದು, ಯಾರಾದರೂ ಸಪೋರ್ಟ್ ಸಿಕ್ಕಿದ್ರೆ ದಯವಿಟ್ಟು ಯುಟಿಲೈಸ್ ಮಾಡಿಕೊಂಡು ನೀವು ವೀಡಿಯೋಗಳನ್ನ ಮಾಡಿ. ಯಾಕಂದರೆ ತುಂಬ ಕಷ್ಟ ಮನೇಲಿ ಸಪೋರ್ಟ್ ಸಿಗೋದು. ಆ ರೀತಿ ಅದರಲ್ಲಿ ನಾನು ಸಿಗಲಿಲ್ಲ ನನಗೆ, ಅದು ಒಂದು ಬೇಜಾರಿದೆ ನನಗೆ, ಮನೇಲಿ ಸಪೋರ್ಟ್ ಇರಬೇಕಿತ್ತು ಅಂತ. ಓಕೆ ನೋಡೋಣ ಪೇಮೆಂಟ್ ಎಲ್ಲ ಬಂದ ಮೇಲೆ ಏನಾದರೂ ಅನಿಸುತ್ತಾ ಅಂತ. ಆ್ಯಕ್ಚುಲಿ ಸೆಕೆಂಡ್ ಚಾನಲ್ ಗೊತ್ತಿ ತೆಗ್ದಿರೋ ಓಪನ್ ಮಾಡಿರೋದು ಕೆಲವ್ರಿಗೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಫ್ಯಾಮಿಲಿಲಿ, ಇನ್ನು ಕೆಲವ್ರಿಗೆ ಗೊತ್ತಿದೆ. ಸಜೆಸ್ಟ್ ಆಗುತ್ತಲ್ಲ, ನಾನು ಹಳೆ ಚಾನಲ್ ನೋಡೋರಿಗೆಲ್ಲ ಇದು ಸಜೆಸ್ಟ್ ಆಗಿ ಹೋಗಿದೆ ಕೆಲವ್ರಿಗೆ, ಸೊ ಹಾಗಾಗಿ ಗೊತ್ತಿದೆ. ಸೊ ಇದಿಷ್ಟು ನನ್ನ ಒಂದು ಯೂಟ್ಯೂಬ್ ಸ್ಟೋರಿ, ಬ್ಯಾಕ್ಗ್ರೌಂಡ್ ಸ್ಟೋರಿ ಬಂದು ಇದಿಷ್ಟಿದೆ. ಒಂದು ನನ್ನ ಯೂಟ್ಯೂಬ್ ಸ್ಟಾರ್ಟ್ ಮಾಡಾದ್ಮೇಲೆ ನಾನು ಏನು ಕಲಿತೆ ಅಂತ ಅಂದರೆ, ಯಾರು ಲೈಫಲ್ಲಿ ಯಾರಿಗೂ ಸಪೋರ್ಟಿವ್ ಅಂತ ಮಾಡ್ತಾರೆ ಅಂತ ದಯವಿಟ್ಟು ನೆಚ್ಕೋಬೇಡಿ. ಯಾಕೆ ಅಂದರೆ ಅದರಿಂದ ಅವ್ರಿಗೇನಾದ್ರು ಆದಾಯ ಇದೆ ಅನ್ನುವಂತಹ ಟೈಮಲ್ಲಿ ಮಾತ್ರ ಯಾರಾದ್ರು ಸಪೋರ್ಟ್ ಮಾಡೋದು. ಬರೀ ಯೂಟ್ಯೂಬ್ ಅಂತಲ್ಲ, ನೀವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಅಷ್ಟೇ, ಏನೋ ಒಂದು ಬರ್ತಿದೆ ಅನ್ನುವಾಗ ಮಾತ್ರ ಅವ್ರ ಕಡೆಯಿಂದ ಸಪೋರ್ಟ್ ಬರುತ್ತೆ. ನಾವು ಏನೇ ಮಾಡೋದಿದ್ರು ನಮ್ಮ ಪ್ಯಾಷನ್ಗೆ ಅಂತ ಮಾಡ್ಕೊಬೇಕೇ ಹೊರ್ತು ಬೇರೆಯವ್ರನ್ನ ಮೆಚ್ಚೋದಕ್ಕೆ ಅಥವಾ ಅವ್ರ ಅವರಿಂದ ನಮಗೆ ಸಪೋರ್ಟ್ ಸಿಗುತ್ತೆ ಅನ್ನುವಂಥ ಎಕ್ಸ್ಪೆಕ್ಟೇಷನ್ನ ಯಾವುದನ್ನು ಇಟ್ಕೋಬೇಡಿ ಅಷ್ಟೇ. ಸೊ ನಾನಂತೂ ತುಂಬ ಈ ಒಂದು ವಿಷಯದಲ್ಲಿ ನನಗಂತೂ ತುಂಬ ಬೇಜಾರಿದೆ, ಎಲ್ಲೂ ಸಪೋರ್ಟ್ ಸಿಗ್ತಿಲ್ಲ ಅಂತ. ಸೊ ಇಷ್ಟೇ ಹೇಳ್ಬೇಕಿತ್ತು, ಹೇಳಿದೆ ನನ್ನ ಯೂಟ್ಯೂಬ್ ಬಗ್ಗೆ ನಮ್ಮ ಮನೆಯಲ್ಲಿ ಇರುವಂತಹ ಒಪಿನಿಯನ್ ಅಂತಲೇ ಹೇಳ್ಬೋದು. Thank you so much. ಈ ಒಂದು ಎಷ್ಟೊಂದು ಜನ ಕ್ವೆಶನ್ನ ಕೇಳ್ತಾಯಿದ್ರು, ಸೊ ಹಾಗಾಗಿ ಹೇಳಿದ್ದೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ಗಳನ್ನ ಹಾಕ್ತೀನಿ ಮುಂದೆ, ಎನ್ಕರೇಜ್ ಮಾಡಿ ಅಂತ ಹೇಳ್ತಾ ಬಾಯ್ ಬಾಯ್.